ಸುದ್ದಿಗೆ ಹೋಗೋಣ. ಈಗ ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರದ ಪ್ರಕರಣದಲ್ಲಿ SIT ಮತ್ತೊಮ್ಮೆ ಆಕ್ಟಿವ್ ಆದಂಗೆ ಕಾಣಿಸ್ತಾ ಇದೆ. ಮತ್ತೇನೋ ಪ್ರಕರಣದ ತನಿಖೆ ಚುರುಕುಗೊಂಡಂಗೆ ಕಾಣಿಸ್ತಾ ಇದೆ. ಯೂಟ್ಯೂಬರ್ಗಳಿಗೆ ನೋಟಿಸ್ ಕೊಟ್ಟರು. ಒಬ್ಬರಲ್ಲ ಇಬ್ಬರಲ್ಲ, 6 ಜನ ಯೂಟ್ಯೂಬರ್ಗಳಿಗೆ ನೋಟಿಸು. ಇವತ್ತೇ ಬರಬೇಕು ವಿಚಾರಣೆಗೆ ಅಂತ. ಇವರು ಧರ್ಮಸ್ಥಳದ ವಿರುದ್ಧ ಸರಣಿ ವಿಡಿಯೋ ಮಾಡಿದ್ರು. ವೀರೇಂದ್ರ ಹೆಗ್ಗಡೆ, ಕೆಲವರು ವೀರೇಂದ್ರ ಹೆಗ್ಗಡೆ ಅವರ ಹೆಸರನ್ನು ಡೈರೆಕ್ಟಾಗಿ ತಗೊಂಡ್ರು, ಇನ್ನು ಕೆಲವರು ಇಂಡೈರೆಕ್ಟಾಗಿ ತಗೊಂಡ್ರು. ಆ ವಿಡಿಯೋಗಳಿಗೆ ಅಂದರೆ ಈಗಾಗಲೇ ಸಮೀರ್ ವಿಚಾರಣೆ ಆಗಿದೆ, SITಯಿಂದ ಆಗಿಲ್ಲ, ನೆನಪಿಟ್ಕೋಬೇಕು ನೀವು ಅದನ್ನು. ಬೆಳ್ತಂಗಡಿ ಪೊಲೀಸರು ಕರೆಸಿದ್ದು. ಇಲ್ಲಿ ತನಕ SIT ಅವರು ಯಾವ ಯೂಟ್ಯೂಬರನ್ನು ಸೋಷಿಯಲ್ ಮೀಡಿಯಾದ ಈ ಸೋ ಕಾಲ್ಡ್ ಆಕ್ಟಿವಿಸ್ಟ್ಗಳನ್ನು ಕರೆಸಿರಲಿಲ್ಲ. ಈಗ ಫಸ್ಟ್ ಟೈಮ್ ಕರೆಸ್ತಾ ಇರೋದು. ಸಮೀರ ಬೆಳ್ತಂಗಡಿ ಪೊಲೀಸರ ಮುಂದೆ ಕೈ ಎತ್ತಿಬಿಟ್ಟ. ಸರ್ ನನಗೆ ಗೊತ್ತಿಲ್ಲ ಸರ್, ಪಬ್ಲಿಕ್ನಲ್ಲಿದ್ದ ನಾನು ಡಿಕ್ಲೇರ್ ಇದನ್ನೇನು ಹಾಕಿದ್ದೀನಲ್ಲ, ಡಿಸ್ಕ್ಲೇಮೇಷನ್ನು ಏನೇನಂತಾರಲ್ಲ ಅದಕ್ಕೆ, ಡಿಸ್ಕ್ಲೇಮರು, ವಿಡಿಯೋದ ಬಿಗಿನಿಂಗಲ್ಲೇ ಹಾಕ್ಬಿಟ್ಟಿದ್ದೀನಲ್ಲ ಸರ್ ನಾನು, ನಂದೇನು ತಪ್ಪಿದೆ? ನಾನು ಯಾರನ್ನೂ ಸಂದರ್ಶನ ಮಾಡಿಲ್ಲ, ಇಂಡಿಪೆಂಡೆಂಟಾಗಿ ಸಂಶೋಧನೆ ಮಾಡಿಲ್ಲ, ಪಬ್ಲಿಕ್ ಡೊಮೇನ್ನಲ್ಲಿ ಏನೇನು ಮಾತಾಡ್ತಿದ್ರು ಅದನ್ನು ತಗೊಂಡು ಮಾತಾಡಿದ್ದೀನಿ ಅಷ್ಟೇ ನಾನು ಅಂತ ಕೈ ಎತ್ಬಿಟ್ಟಿದ್ದಾನಾತ. ಈಗ ಉಳಿದವರಿಗೆ ಕರೆ ಬಂದಿದೆ. ಇವರ ಪೈಕಿ ಬಹುತೇಕರು ಚಿನ್ನಯ್ಯನ ಇಂಟರ್ವ್ಯೂ ಮಾಡಿದವರು, ತಮ್ಮ ತಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಿ ಹಾಕಿಕೊಂಡವರು. ಯಾರ್ಯಾರಿಗೆ? ದಿನೇಶ್ ಕುಮಾರ್ ಅಂತ D talk YouTube channel, Sameer MD Doota YouTube channel, Santosh Kadaba ಅಂತ Sanchari studio, Ajay Anchan Kudla rampage, Abhishek United media. ಈ ಅಭಿಷೇಕು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಇವರ ಪಾತ್ರ ಏನಿತ್ತು ಅನ್ನುವುದರ ವಿಚಾರಣೆಗೆ 6 ಜನರಿಗೆ ನೋಟಿಸ್ ಕೊಟ್ಟಿದ್ದಾರೆ. 6 ಜನರ ಪೈಕಿ ಸಂಚಾರಿ ಸ್ಟುಡಿಯೋದ ಸಂತೋಷ್ ಒಬ್ಬ ವಿಚಾರಣೆಗೆ ಬಂದಿದ್ದಾನೆ ಅಂತ ಗೊತ್ತಾಗಿದೆ. ಇನ್ನೊಂದು ಕಡೆ ಇವರ ವಿಚಾರಣೆ ಅಂದರೆ ಆರಂಭದಿಂದ ಶುರುವಾಗತ್ತೆ. ಯಾವಾಗ ಶುರು ಮಾಡಿದ್ರಿ, ನಿಮಗೆ ಈ ವಿಡಿಯೋ ಅಂದರೆ ಪ್ರತಿ ವಿಡಿಯೋನೂ ಇದ್ದಾವೆ SIT ಅವರ ಹತ್ರ. ಆ ವಿಚಾರಣೆಯಿಂದ ಯಾವ ಹಂತಕ್ಕೆ ತಗೊಂಡು ಹೋಗ್ತಾರೆ ಅನ್ನೋದು SITಗೆ ಬರುವ ನಿರ್ದೇಶನಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾರ್ಯಾರ ಸೂಚನೆಯ ಮೇರೆಗೆ ವಿಡಿಯೋಗಳನ್ನು ಮಾಡಿದ್ರಿ, ಈ ವಿಡಿಯೋದಿಂದ ನಿಮಗಾದಂಥ ಆರ್ಥಿಕ ಲಾಭ ಏನು, ಏನು ಸಂಶೋಧನೆ ಮಾಡೋದು, ಸಂಶೋಧನೆ ಅಲ್ಲ ದೊಡ್ಡ ಶಬ್ದ ಆಯಿತು, ಅದನ್ನು ತಿಳ್ಕೋಬೇಕಲ್ರಿ. ಯಾವ ಆಧಾರದ ಮೇಲೆ ಮಾಡಿದ್ರಿ ವಿಡಿಯೋ ಅಂತ ಒಂದು ಬೇಕಲ್ಲ. ಈಗ ಉದಾಹರಣೆಗೆ ಸೌಜನ್ಯ, ನಾನು ಸೌಜನ್ಯ ಭಟ್ ಅಂದ್ಲು, ಸೌಜನ್ಯ ಭಟ್ ಹೌದು ಅಲ್ವೋ ತಿಳ್ಕೋಬೇಕಾಗಿತ್ತಲ್ಲಪ್ಪ. ಒಂದ್ಸಲ ನನಗೊಬ್ಬ ಮಗಳಿದ್ಲು, ಆಕೆ ಹೆಸರು ಅನನ್ಯ ಭಟ್ ಅಂತ ಹೇಳಿದ್ಲು. ಮಗಳಿದ್ಲಾ ಇಲ್ವಾ ತಿಳ್ಕೋಬೇಕಾಗಿತ್ತಲ್ಲ. ನನಗೆ ಅನಿಲ್ ಭಟ್ ಅನ್ನುವರ ಜೊತೆ ಮದುವೆಯಾಗಿತ್ತು ಅಂತ ಸೌಜನ್ಯ ಭಟ್ ಹೇಳಿದ್ದು, ಹೌದಾ ಅಂತ ತಿಳ್ಕೋಬೇಕಲ್ಲ. ಸುಜಾತ ಭಟ್ಟು ಹೇಳಬೇಕಾಗಿದ್ದು ಈ ಅಂದರೆ ಆಕೆ ಹೇಳಿದಲು ನಾವು ಅದನ್ನು ಪ್ರಸಾರ ಮಾಡಿದ್ವಿ. ಹಂಗಂದರೆ ಅದು ಮಂಗಿನ ಕೈಗೆ ಮಾಣಿಕ್ಯ ಕೊಟ್ಟಂಗೆ ಆಗ್ಬಿಡುತ್ತೆ, ಕೈಗೆ ಯೂಟ್ಯೂಬ್ ಕೊಟ್ಟಿದ್ದು.
ಇದನ್ನೆಲ್ಲ ಯಾವ ಆಧಾರದ ಮೇಲೆ ಮಾಡಿದ್ರಿ ಅನ್ನೋ ಪ್ರಶ್ನೆಗೆ ಉತ್ತರ ತೆಗೆದುಕೊಳ್ಳುವ ಪ್ರಯತ್ನದ ಭಾಗವಾಗಿ ಇವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಒಬ್ಬಾತನ ವಿಚಾರಣೆ ನಡೆದಿದೆ. ಯಾರೋ ಸಂಚಾರಿ ಸ್ಟುಡಿಯೋ ಸಂತೋಷ್ ಅಂತ ವಿಚಾರಣೆ ನಡೆದಿದೆ ಅನ್ನುವ ಮಾಹಿತಿ ಇದೆ. ಇನ್ನೊಂದು ಕಡೆ ಜಯಂತ್ ಟಿ ಹೆಂಡತಿ ಮಕ್ಕಳಿಗೂ ಕೂಡ SIT notice. Jayanth T ಹೆಂಡತಿ ಮಕ್ಕಳು ಏನಕ್ಕೆ ಅಂತ ನಾವು ವಿಚಾರ ಮಾಡಿದ್ವಿ. ಜಯಂತ್ ಟಿ ಮನೆ ಬೆಂಗಳೂರಿನಲ್ಲಿ ಒಂದಿದೆ. ಈ ವಿಠ್ಠಲಗೌಡ ಬಂಗ್ಲೆಗುಡ್ಡದಿಂದ ಒಂದು ತಲೆಬುರುಡೆ ತಂದು ಕೊಟ್ಟಿದ್ದು ಜಯಂತ್ ಟಿಗೆ. ಜಯಂತ್ ಟಿ ಆ ತಲೆಬುರುಡೆಯನ್ನು ತಂದಿದ್ದು ಬೆಂಗಳೂರಿಗೆ. ಅದನ್ನು ಬೆಂಗಳೂರಿನಲ್ಲಿ ಚಿನ್ನಯ್ಯನಿಗೆ ಹ್ಯಾಂಡ್ ಓವರ್ ಮಾಡಿದ್ರು, ಕೊಟ್ಟರು. ಅದನ್ನು ಕೊಟ್ಟಿದ್ದು ಮಾತ್ರ ಅಲ್ಲ, ನಾನೇ ಖುದ್ದಾಗಿ ಧರ್ಮಸ್ಥಳಕ್ಕೆ ರಹಸ್ಯವಾಗಿ ಹೋಗಿ ಈ ತಲೆಬುರುಡೆ ತಂದಿದ್ದೇನೆ ಅಂತ ಹೇಳು ಅಂತ ಹೇಳಿಸಿದ್ರು ಅವನ ಹತ್ರ. ಆತ ಕೇವಲ ಪಬ್ಲಿಕ್ ಡೊಮೇನಿಗೆ ಹೇಳಿದ್ದಲ್ಲ ರೀ, ಆ ಮಾತನ್ನು ವಕೀಲರ ಮೂಲಕ ಸುಪ್ರೀಂ ಕೋರ್ಟಿಗೆ ಹೇಳ್ಬಿಟ್ಟ ಆತ. ಈ ದೇಶದ ಅತ್ಯುನ್ನತ ನ್ಯಾಯಾಲಯಕ್ಕೆ ಚಿನ್ನಯ್ಯನ ಕಡೆಯಿಂದ ಹಸಿ ಸುಳ್ಳು ಹೇಳಿಸಲಾಯಿತು. ಆಯಿತು, ಅದಕ್ಕೂ ಇವ್ರ ಹೆಂಡತಿ ಮಕ್ಕಳನ್ನು ಕರೆದಿದ್ದಕ್ಕೆ ಏನು ಸಂಬಂಧ? ಚಿನ್ನಯ್ಯನಿಗೆ ಬುರುಡೆಯನ್ನು ಹ್ಯಾಂಡ್ ಓವರ್ ಮಾಡ್ತಾ ಇದ್ದ ವಿಡಿಯೋನ ಜಯಂತ್ ಟಿ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿದ್ದು ಜಯಂತ್ ಮಗ ಅಂತೆ. ಜಯಂತ್ ಮಗ ಜೀವನ್ ಅಂತ ಆತನ ಹೆಸರು. ಇದು ಕೋತಿ ತಾನು ಕೆಡೋದಲ್ಲದೆ ವನ ಎಲ್ಲ ಕೆಡಿಸ್ತು ಅನ್ನೋ ಹಂಗಿದೆ ಕಥೆ ಇದು. ಬಂದರು ವಿಚಾರಣೆಗೆ ಇವತ್ತು ಹೆಂಡತಿ ಮಕ್ಕಳು ಎಲ್ಲ ವಿಚಾರಣೆಗೆ ಬಂದರು. ಮಗಳು ಕೂಡ, ಜಯಂತ್ ಟಿ ಹೆಂಡತಿ, ಜಯಂತ್ ಟಿ ಮಗ ಮತ್ತು ಜಯಂತ್ ಟಿ ಮಗಳು, ಇಷ್ಟು ಜನ SIT ವಿಚಾರಣೆಗೆ ಬಂದಿದ್ರು. ಅಂದರೆ ವಿಚಾರಣೆ ಚುರುಕುಗೊಂಡಿದೆ ಅನ್ನುವುದಕ್ಕೆ ಇವೆಲ್ಲ ಏನೇನಾದವು ಇವತ್ತು ಅನ್ನೋದಕ್ಕೊಂದು ಸಾಕ್ಷಿಯ ಥರ. ಧರ್ಮಸ್ಥಳ ಗ್ರಾಮ ಪಂಚಾಯತ್ನ PDO Dinesh ಮತ್ತು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗೂ SIT ಅವರು ನೋಟಿಸ್ ಕೊಟ್ಟಿದ್ರು. SIT ಸಿಬ್ಬಂದಿ ಕೆಲವು ದಿನಗಳಿಂದ ಹೇಳ್ತಿದ್ರು, ಏನು ಕೆಲಸ ಇಲ್ಲ ಸರ್, ಖಾಲಿ ಕೂತ್ಕೊಂಡಿದ್ದೀವಿ ಖಾಲಿ ಕೂತ್ಕೊಂಡಿದ್ದೀವಿ ಅಂತ. ಇವತ್ತು ಕೈ ತುಂಬ ಕೆಲಸ ನೋಡಿ. ಗ್ರಾಮ ಪಂಚಾಯತ್ PDO Dinesh ಮತ್ತು ಬೇರೆ ಸಿಬ್ಬಂದಿಗಳು ಕೂಡ ಬಂದಿದ್ರು. ಗ್ರಾಮ ಪಂಚಾಯತಿಗೂ ಇದಕ್ಕೆ ಏನು ಸಂಬಂಧ? ಅನಾಮಿಕ ಶವಗಳು ಅಂತ ಏನು ಸಿಕ್ಕು, ಯಾವುದೇ ಶವ ಸಿಕ್ಕರೂ ಕೂಡ ಗ್ರಾಮ ಪಂಚಾಯತಿಗೆ ಒಂದು ಮಾಹಿತಿ ಹೋಗಿರುತ್ತೆ. ಶವಗಳ ಪೈಕಿ ವಾರಸುದಾರರು ಪತ್ತೆಯಾಗದೆ ಹೋದರೆ ಆ ಶವಗಳ ದಫನ್ ಮಾಡಿಸುವ ಜವಾಬ್ದಾರಿ ಗ್ರಾಮ ಪಂಚಾಯತಿದ್ದಾಗಿರುತ್ತೆ. ಗ್ರಾಮ ಪಂಚಾಯತಿ ಎಲ್ಲ ರೆಕಾರ್ಡ್ಗಳನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಯಾವತ್ತು ಎಲ್ಲಿ ಯಾರ ಶವ, ಯಾರ ಶವ ಅಂದರೆ ಹೆಸರು ವಿಳಾಸ ಗೊತ್ತಾಗಿರೋದಿಲ್ಲ, ಗಂಡಸಿಂದ ಹೆಂಗಸಿಂದ ನನ್ನ ಅಂದಾಜು ವಯಸ್ಸು ಎಲ್ಲ ರೆಕಾರ್ಡ್ಸ್ ಅವ್ರು ಮೇಂಟೈನ್ ಮಾಡಬೇಕಾಗಿರುತ್ತೆ. ರೆಕಾರ್ಡ್ ಮೇಂಟೈನ್ ಮಾಡಿ ಶವ ಹೂಳಿಸಿರ್ತಾರೆ, ಸುಡುವುದಕ್ಕೆ ಬರೋದಿಲ್ಲ ಶವಗಳನ್ನು, ಅನಾಮಿಕ ಶವಗಳನ್ನು. ಅದರ ದಾಖಲೆಗಳ ಸಮೇತ ಗ್ರಾಮ ಪಂಚಾಯತ್ PDOಗೆ ಬರೋದಕ್ಕೆ ಹೇಳಿದರು. ಇನ್ನು ಕ್ವಿಕ್ಕಾಗಿ BL Santosh, BJP ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಅವರು ಇವತ್ತು ಉಡುಪಿಲಿದ್ದರು. ಉಡುಪಿ BJP ಕಚೇರಿಗೆ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಧರ್ಮಸ್ಥಳದ ವಿಷಯ ಮಾತಾಡಿದ್ರು. ವೈಚಾರಿಕ ದಾಳಿ ಇದು ಅಂತ. 3 ವರ್ಷದ ಹಿಂದೆ ಕೃಷ್ಣ ಮಠದ ಮೇಲೂ ಆಕ್ರಮಣ ಆಯಿತು. ಯಾಕೋ ಅದನ್ನ ಅರ್ಧಕ್ಕೆ ಕೈ ಬಿಟ್ಟರು ಅವರು, ಅಥವಾ ಮುಂದೆ ಯಾವತ್ತೂ ಶುರು ಮಾಡ್ಕೋತಾರೋ ಗೊತ್ತಿಲ್ಲ. ಇದು ಶಬರಿಮಲೆಯಲ್ಲಾದಂಥ ದಾಳಿ ಕೃಷ್ಣ ಮಠದ ಮೇಲಾಯಿತು, ಧರ್ಮಸ್ಥಳದ ಮೇಲಾಗ್ತಾ ಇದೆ. ಈ ಸವಾಲನ್ನು ಎದುರಿಸೋದಕ್ಕೆ ನಮ್ಮ ಸಮಾಜ ಸಶಕ್ತವಾಗಿದೆ ಅಂದರು. ಹುಲಿಗೆ ರಕ್ತದ ರುಚಿ ಸಿಕ್ಕಿತ್ತು ಶಬರಿಮಲೆಯಲ್ಲಿ, ಅದನ್ನು ಇಲ್ಲಿ ಪ್ರಯೋಗ ಮಾಡ್ತಿರೋದು ಅಂದರು. ಕೇಳಿಸ್ಕೊಳ್ಳಿ.
ಇತ್ತೀಚಿನ ಸವಾಲು ಅಂತ ಕೇಳಿದ್ರೆ ಧರ್ಮಸ್ಥಳದ ಮೇಲೆ ನಡೀತಾ ಇರ್ತಕ್ಕಂಥ ವೈಚಾರಿಕ ಆಕ್ರಮಣ. 2 ವರ್ಷ 3 ವರ್ಷದ ಕೆಳಗೆ ಇದೇ ತರ ಅಥವಾ ಇದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಉಡುಪಿ ಕೃಷ್ಣ ಮಠದ ಮೇಲೂ ಕೂಡ ಆಕ್ರಮಣ ನಡೆಯುತ್ತೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಮೂಡುಬಿದ್ರೆ ಮೇಲೂ ಆಕ್ರಮಣ ನಡೆಯುತ್ತೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಬೇರೆ ದೇವಸ್ಥಾನಗಳ ಮೇಲೂ ಆಕ್ರಮಣ ನಡೆಯುತ್ತೆ. ಯಾಕೆಂದ್ರೆ ಹುಲಿಗೆ ರಕ್ತದ ರುಚಿ ಸಿಕ್ಕಿದೆ. ಆ ವೈಚಾರಿಕವಾಗಿರ್ತಕ್ಕಂಥ ವಾಮಪಂಥೀಯ ಮತ್ತು ರಾಜಕೀಯ ಶಕ್ತಿಗಳು ಸ್ವಲ್ಪ ಶಬರಿಮಲೆಯಲ್ಲಿ ಹುಲಿ ರಕ್ತ ಸ್ವಲ್ಪ ರಕ್ತದ ರುಚಿ ನೋಡಿದ್ರು, ಸ್ವಲ್ಪ ಈಶಾ ಆಶ್ರಮದಲ್ಲಿ ಸ್ವಲ್ಪ ರಕ್ತದ ರುಚಿ ನೋಡಿದ್ರು, ಶನಿ ಸಿಂಗ್ಲಾಪುರದಲ್ಲಿ ರಕ್ತದ ರುಚಿ ನೋಡಿದ್ರು, ಉಡುಪಿಯಲ್ಲಿ ಒಂದು ಸ್ವಲ್ಪ ಟೇಸ್ಟ್ ಮಾಡುವಂಥ ಪ್ರಯತ್ನ ಪಟ್ಟರು, ಹಾಗೆ ಧರ್ಮಸ್ಥಳದಲ್ಲೂ ಅದನ್ನು ಮಾಡುವಂಥ ಪ್ರಯತ್ನ ಪಟ್ಟರು. ಮಾತ್ರ ಅಲ್ಲ, ಪಡ್ತಾ ಇದ್ದಾರೆ. ನಡೆದಿರ್ತಕ್ಕಂಥ ಆಕ್ರಮಗಳಿಗೆ ಏನು ಶಿಕ್ಷೆ ಆಗಬೇಕೋ ಶಿಕ್ಷೆ ಆಗಬೇಕು ಅನ್ನೋದ್ರ ಜೊತೆಗೆ ನಡೀತಾ ಇರ್ತಕ್ಕಂಥ ಅಪಪ್ರಚಾರಕ್ಕೂ ತಕ್ಕನಾಗಿರ್ತಕ್ಕಂಥ ಶಿಕ್ಷೆ ಆಗಬೇಕು ಅನ್ನುವಂಥ ಸಂಕಲ್ಪಗಳು ನಮ್ಮ ಕಾರ್ಯಾಲಯದಲ್ಲಿ ಮೂಡಬೇಕು. ಅಂದರೆ ಇವು ಯಾವುದೋ ವ್ಯಕ್ತಿಗಳಿಗೆ ಸಂಬಂಧಪಟ್ಟಿದ್ದು, ಸಂಸ್ಥೆಗಳಿಗೆ ಸಂಬಂಧಪಟ್ಟಿದ್ದಲ್ಲ, ಇದು ನಂಬಿಕೆಗಳಿಗೆ, ಶ್ರದ್ಧೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳು. ಉಡುಪಿ ಮಠದ ಮೇಲೂ ಅದೇ ಥರದ ಆಕ್ರಮಣ ಆರಂಭ ಆಗಿತ್ತು ಒಂದ್ಸಲಿ. ಯಾಕೋ ಗೊತ್ತಿಲ್ಲ, ಸ್ವಲ್ಪ ಬೇಗ ಬಿಟ್ಬಿಟ್ರು ಒಂದ್ಸರಿ, ಮತ್ತೆ ಪಿಕಪ್ ಮಾಡ್ತಾರೆ ಏನೋ ಗೊತ್ತಿಲ್ಲ, ಆದರೆ ಸ್ವಲ್ಪ ಬೇಗ ಬಿಟ್ಬಿಟ್ರು ಅನ್ಸುತ್ತೆ. ಇವತ್ತು ಹಿಂದೂ ಸಮಾಜ ಯಾವುದನ್ನ ಶ್ರದ್ಧೆ ಮತ್ತು ನಂಬಿಕೆಯ ಕೇಂದ್ರ ಮಾಡ್ಕೊಂಡಿದೆಯೋ ಆ ಥರದ ಎಲ್ಲ ವಿಷಯಗಳು, ಕೇವಲ ದೇವಸ್ಥಾನ ಅಂತ ಹೇಳಲ್ಲ, ಈ ದೇಶದಲ್ಲಿ ಗೋವನ್ನು ವಿವಾದ ಮಾಡ್ತಾರೆ, ಈ ದೇಶದಲ್ಲಿ ಕುಟುಂಬವನ್ನು ವಿವಾದ ಮಾಡ್ತಾರೆ, ಈ ದೇಶದಲ್ಲಿ ಕುಟುಂಬದ ಮೌಲ್ಯಗಳನ್ನ ವಿವಾದ ಮಾಡ್ತಾರೆ, ಎಲ್ಲವನ್ನೂ ವಿವಾದ ಮಾಡ್ತಾರೆ. ಹಾಗೆ ಈ ದೇಶದಲ್ಲಿ ತೀರ್ಥಕ್ಷೇತ್ರಗಳನ್ನ ಮತ್ತು ಗೋವಾ ದೇವಸ್ಥಾನಗಳನ್ನ ಕೂಡ ಕುಂಭಮೇಳದ ಮೇಲೆ ಎಷ್ಟು ಅಪಪ್ರಚಾರ ನಡೀತು ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಅಲ್ಲಿ ಹೋದ್ರೆ ಜಗತ್ತಲ್ಲಿ ಇಲ್ಲದೆ ಇರೋ ಕಾಯಿಲೆ ಎಲ್ಲ ನಿಮಗೆ ಬಂದ್ಬಿಡುತ್ತೆ ಅನ್ನೋರಂಥ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಆಯ್ತು. ಆದ್ರೆ ಇದೆ.
ಇದು Asianet news network ಪ್ರಸ್ತುತಿ.